ನಮಸ್ಕಾರ ಸ್ನೇಹಿತರೆ, ಮಾಧು ಮಾದೇಶ್ ಯೂಟ್ಯೂಬ್ ಚಾನಲ್ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ, ಆದರೂ ನೀವು ಯಾವುದೂ ಮಾಡಲ್ಲ. ದಯವಿಟ್ಟು ಮಾಡಿ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ಸ್ನೇಹಿತರೆ. ಯಾವುದಾದ್ರು ಲಾಗ್ ವೀಡಿಯೋಗಳೆಲ್ಲ ಸಾಕಷ್ಟು ವೈರಲ್ ಮಾಡ್ತೀರಾ. ಅವನು ಬೆಳಿಗ್ಗೆ ಮುಖ ತೊಳೆದ, ತಿಂಡಿ ಮಾಡ್ದ, ಟಿಫನ್ ಮಾಡ್ದ, ವಾಶ್ರೂಮ್ಗೆ ಹೋದ, ಅದೆಲ್ಲ ನೀವು ಮಾಡ್ತೀರಾ. ಆದ್ರೂ ಬೇರೆಯವ್ರು ಮಾಡೋದನ್ನ ಸಖತ್ತಾಗಿ ನೋಡ್ತೀರಾ. ಏನಂತ ವೆರೈಟಿ ಏನಿರಲ್ಲ ಲಾಗ್ ವೀಡಿಯೋದಲ್ಲಿ, ಆದರೂ ಡೈಲಿ ನೋಡ್ತೀರಾ. ನೋಡಿ, ಇದು ರಿಯಾಲಿಟಿ ಇರೋದು. ನೋಡಿ, ಗದ್ದೆ ಕೆಲಸ ತೀವ್ರಿ ಸವರ್ತಾ ಇದ್ದೀವಿ. ನೋಡಿ, ಪೈರಿದೆ. ರಿಯಾಲಿಟಿ. ನಾವೇನು ಇಲ್ಲಿ ಆರ್ಟಿಫಿಷಿಯಲ್ ಆಗಿ ಏನು ಡಿಸೈನ್ ಮಾಡಿಲ್ಲ ಸ್ನೇಹಿತರೆ. ಹೇಗಿದೆ ವಿಡಿಯೋ ಹಾಗೆ ನೋ ತೋರ್ತಾ ಇರೋದು. ನೋಡಿ, ಲಾಗ್ ವಿಡಿಯೋಗೆ ಲಕ್ಷಾಂತರ ವ್ಯೂಸ್ ಕೊಡ್ತೀರಾ. ಒಂದು the one ಅವರ್ಗೆ ಸುಮಾರು ಆಲ್ಮೋಸ್ಟ್ ಲಕ್ಷ ವ್ಯೂಸ್ ಆಗುತ್ತೆ. ನಾವು ಒಂದು ದಿನಕ್ಕೆ ಒಂದು ನಾಲ್ಕೈದು ವ್ಯೂಸ್ ಬರೋದೇ ಕಷ್ಟ. ನೋಡಿ ಸ್ನೇಹಿತರೆ, ಮುಂದೆ ಕೃಷಿ ಅಳಿವಿನ ಅಂಚಿನಲ್ಲಿದೆ. ನಿಮ್ಮ ನಿಮ್ಮ ಒಂದು ಲೈಕು, ಒಂದು ಸಬ್ಸ್ಕ್ರೈಬು, ಒಂದು ಶೇರ್ ಬಟನ್ನು ನಮಗೆ ಎಷ್ಟೊಂದು ಪ್ರಮೋಷನ್ ಸಿಗುತ್ತೆ ಸ್ನೇಹಿತರೆ, ಹೆಲ್ಪ್ ಆಗುತ್ತೆ. ಈ ಇಂಥ ವೀಡಿಯೋಗಳು ವೈರಲ್ ಆದರೆ ಕೃಷಿಗೆ ಮಹತ್ವ ಸಿಗುತ್ತೆ ಸ್ನೇಹಿತರೆ ಅಂತ ಹೇಳ್ತಾ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ನೊಂದು ಅಂದ್ಕೊಂಡಿದ್ದೀನಿ ಸ್ನೇಹಿತರೆ, ಕೃಷಿಲಿ ಲೋಪದೋಷಗಳೇನಿದೆ ಅಂತ ವೀಡಿಯೋ ಅದನ್ನೇ ಕಂಟೆಂಟಾಗಿ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಮೂಲತಃ ನಾವು ಕೃಷಿಕರು ಸ್ನೇಹಿತರೆ, ಪದವೀಧರರು ಇಬ್ಬರು, ಅಣ್ಣ ತಮ್ಮದಿರು. ನೋಡಿ, ಅಲ್ಲಿ ತೆವರಿ ಸರ್ತ ನಾವು ರೇಷ್ಮೆ ಮಾಡ್ತೀವಿ ಸ್ನೇಹಿತರೆ. ಅಲ್ಲಿ ಪಕ್ಕದಲ್ಲಿ ರೇಷ್ಮೆ ತೋಟ. ನಮ್ಮ ಸ್ವಲ್ಪ ಪ್ರಮಾಣದಲ್ಲಿ ಭತ್ತ ಹಾಕ್ತಾ ಇದ್ದೀವಿ. ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂತಂದರೆ ಕಮೆಂಟ್ ಮಾಡಿ. ಏನು ವಿಡಿಯೋದಲ್ಲಿ ಏನು ಲೋಪದೋಷ ಇದೆ ಅದನ್ನ ದಯವಿಟ್ಟು ಕಮೆಂಟ್ ಮಾಡಿ ಸ್ನೇಹಿತರೆ. ನೋಡಿ, ಪೈರು ಸುಮಾರು ಹದಿನೈದು ಇಪ್ಪ ಹದಿನೈದು ದಿನ ಆಗಿದೆ. ಇನ್ನೊಂದು ವಾರಕ್ಕೆ ನಾಟಿ ಬರುತ್ತೆ, ನಾಟಿ ಮಾಡಬೇಕು. ಇದು ರೋಟ್ರಿ ವೇಟ್ರ್ ಹಾಕ್ತೀವಿ ಸ್ನೇಹಿತರೆ. ಇದು ಸತ್ಯ ಇದೆ. ರೋಟ್ರಿ ನೀರು ಹಾಕಿಬಿಟ್ಟು ರೋಟ್ರಿ ವೇಟ್ರಿ ಹಾಕ್ತೀವಿ.